Hi friends, welcome back to my channel. ನಾನು ಶೋಭಾ. ನಾನಿವತ್ತು ಕ್ಯಾಬೇಜಲ್ಲಿ ಇವತ್ತು ಗೋಬಿ ಮಾಡ್ತಾಯಿದ್ದೀನಿ. ಸೊ ಈ ಗೋಬಿ ರೆಸಿಪಿನ ಇವಾಗ ಇನ್ನೇನು ಚಳಿಗಾಲ ಸ್ಟಾರ್ಟ್ ಆಯಿತು. ಸೊ ಆಚೆಯ ಕಡೆ ತಿನ್ನೋದಕ್ಕಿಂತ ಮನೆಯಲ್ಲಿ ತುಂಬಾ ಸುಲಭವಾಗಿ ಕಡಿಮೆ ಕ್ಯಾಬೇಜಲ್ಲಿ ಮನೆಯವರೆಲ್ಲನೂ ತಿನ್ಬೋದಾದಂಥ ಕ್ಯಾಬೇಜ್ ಗೋಬಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಸೊ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಕ್ಯಾಬೇಜ್ ಗೋಬಿ ರೆಸಿಪಿ ನೀವೆಲ್ಲರಿಗೋಸ್ಕರನೂ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ಕ್ಯಾಬೇಜಲ್ಲಿ ಸೊ ಎಷ್ಟೊಂದೆಲ್ಲ ಗೋಬಿ ಮಾಡ್ಕೋಬೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಈ ಕ್ಯಾಬೇಜ್ ಗಡ್ಡೆನ ಕ್ಲೀನಾಗಿ ನಾನು ತುರಿದು ತಗೊಳ್ತೀನಿ. ಸೊ ಫಸ್ಟು ಕ್ಯಾಬೇಜ್ನ ತುರ್ಕೊಂಬಿಡೋಣ ಬನ್ನಿ. ಫಸ್ಟ್ ಇವಾಗ ನಾನು ಕ್ಯಾಬೇಜ್ನ ನೀಟಾಗಿ ತುರ್ಕೊಂಡ್ಬಿಡ್ತೀನಿ. ಕ್ಯಾಬೇಜ್ನ ಸಣ್ಣಗೆ ತುರ್ಕೋಬೇಕು. ದಪ್ಪ ದಪ್ಪ ಪೀಸಿದ್ರೆ ಮಕ್ಕಳಿಗೆ ಇಷ್ಟ ಆಗಲ್ಲ. ತುರಿದ್ರೆ ತೊಗೊಂಡ್ರೆ ನಮಗೆ ಸಣ್ಣ ಸಣ್ಣದಾಗಿ ಬಾಲ್ ಕಟ್ಟೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ಕ್ಯಾಬೇಜ್ನ ಫಸ್ಟು ನಾನು ತುರಿದು ತಗೊಳ್ತೀನಿ. ಕ್ಯಾಬೇಜ್ ಎಲ್ಲನೂ ತುರಿದು ತೊಗೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಏನೇನು ಸೇರಿಸ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಸೊ ಯಾವುದೇ ಪ್ಯಾಕೆಟ್ ಗೋಬಿ ಪುಡಿ ಆಗ್ಬೋದು, ಏನು ಬೇಡ. ಸೊ ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ನೇ ಹಾಕಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಸೊ ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಆಗುವಷ್ಟು. ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ, ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು. ಮತ್ತು ನೀರು ಯಾವುದೇ ಕಾರಣಕ್ಕೂ ನೀರು ಸೇರಿಸಬಾರ್ದು, ಕ್ಯಾಬೇಜಲ್ಲಿ ತುಂಬಾ ನೀರಿರುತ್ತೆ. ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಒಂದು 4ರಿಂದ ಒಂದು 5 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಬೇಕಾಗುತ್ತೆ. ಒಂದು ಸ್ವಲ್ಪ ಮಿಕ್ಕಿಸ್ಕೋಬೇಕು, ಬೇಕಾಗುತ್ತೆ ಆಮೇಲೆ ಗ್ರೇವಿಗೆ. ನೋಡಿ, ಇಷ್ಟೇ ಇಷ್ಟು ಕಾರ್ನ್ಫ್ಲೋರ್ ಮಿಕ್ಕಿಸ್ಕೊಂಡಿದ್ದೀನಿ. ಸೊ ಇವಾಗ ನಾನು ಮಿಕ್ಸ್ ಮಾಡ್ಕೊಳ್ತೀನಿ ಇದನ್ನು. ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ, ಕೈಯಿಂದಲೇ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಅದಕ್ಕೆ ಮುಂಚೆ ನಾನು ಒಂದು ಸ್ವಲ್ಪ ಸೆಜ್ವಾನ್ ಸಾಸ್ ಹಾಕೋತೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಸಪ್ಪೆ ಸಪ್ಪೆ ಥರ ಅನಿಸಲ್ಲ, ತುಂಬಾ ಟೇಸ್ಟ್ ಕೊಡುತ್ತೆ ಈ ರೀತಿ ಸೆಜ್ವಾನ್ ಸಾಸ್ ಹಾಕ್ಕೊಂಡ್ರೆ. ಇವಾಗ ಫಸ್ಟು ನೀಟಾಗಿ ಕಲ್ಸ್ಕೊಂಡ್ಬಿಡೋಣ. ನೀವು ಬೇಕಾದರೆ ಒಂದು ಸ್ವಲ್ಪ ಮೈದಾ ಅಕ್ಕಿ ಹಿಟ್ಟು ಹಾಕ್ಕೊಳ್ಬೋದು. ನಾನು ಇಲ್ಲಿ ಬರೀ ಕಾರ್ನ್ಫ್ಲೋರ್ ಮಾತ್ರ ತೊಗೊಂಡಿದ್ದೀನಿ, ಮತ್ತು ನೀರು ಹಾಕ್ತಾಯಿಲ್ಲ. ನೋಡಿ, ಇಷ್ಟೇ ಇದರಲ್ಲಿ ನಮಗೆ ಕರೆಕ್ಟಾಗಿ ಆಗುತ್ತೆ. ನೋಡಿ, ಇನ್ನೂ ತೆಳುಗೆ ಆಯಿತು. ಇನ್ನೂ ಸ್ವಲ್ಪ ತೆಳುಗೇನಾದರೂ ಆದರೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಕೊಳ್ಬೇಕು, ಕಿವುಚ್ಕೊಂಡು ಕಲಿಸ್ಕೊಂಡು ಗಟ್ಟಿಯಾಗಿ ನಾವು ಕಲಿಸ್ಕೊಬೇಕು. ಬಾಲ್ ಆಗೋ ರೀತಿಯಲ್ಲಿ ಸಣ್ಣ ಸಣ್ಣ ಬಾಲ್ಗಳನ್ನ ಮಾಡಿ ಕರೆದ್ಬಿಡೋಣ. ಉಪ್ಪು ಮಾತ್ರ ನೋಡ್ಕೊಂಡು ಹಾಕ್ಕೋಬೇಕು, ಉಪ್ಪು ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ನೋಡಿ, ಎಲ್ಲ ಕಲಸಾಗಿದೆ, ಈ ರೀತಿ ಇದೆ ಅಲ್ವಾ. ಸೊ ಇವಾಗ ಇದು ಒಂದು ಸ್ವಲ್ಪ ತೆಳು ಅಂತ ಅನಿಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟಾಗಲಿ ಕಾರ್ನ್ಫ್ಲೋರ್ ಆಗಲಿ ಹಾಕ್ಕೋಬೋದು. ನೋಡಿ, ನಾನು ಸಣ್ಣ ಸಣ್ಣದಾಗಿ ನಿಮ್ಗೆ ಯಾವ ಸೈಜ್ ಬೇಕು ನೋಡಿಕೊಂಡು ಉಂಡೆನ ಕಟ್ಟಿ ನಾವು ಮನೆಯವರೆಲ್ಲರಿಗೂ ಸರ್ವ್ ಮಾಡ್ಬೋದು. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಬಾಲ್ ಮಾಡಿ ನಾನು ತಗೊಳ್ತೀನಿ. ಇದಕ್ಕೆ ಇಷ್ಟು ಸಣ್ಣ ಸಣ್ಣ ಬಾಲ್ ಮಾಡಿದ್ರೆ ಸಾಕು. ಸೊ ಬನ್ನಿ, ಎಲ್ಲನೂ ಉಂಡೆ ಕಟ್ಕೊಂಬಿಡೋಣ. 2 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ ನಾನು, ಯಾಕಂದರೆ ನನಗೆ ಒಂದು ಸ್ವಲ್ಪ ತೆಳುವು ಆಗಿದೆ ಅನ್ನಿಸ್ತು. ಹಾಗಾಗಿ ಇವಾಗ ಮೈದಾ ಹಿಟ್ಟು ಹಾಕಿ ಬಾಲ್ಗಳನ್ನ ಕಟ್ಕೊಂಬಿಡೋಣ. ಇವಾಗ ಸ್ವಲ್ಪ ಮೈದಾ ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೀನಿ ನಾನು, ಮತ್ತು ಕಾರ್ನ್ಫ್ಲೋರ್ ಇಷ್ಟನ್ನು ಹಾಕಿ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಂಬಿಡೋಣ. ಇನ್ನು ನೀರೇ ಬೇಕಾಗಲ್ಲ ಇದು. ನೋಡಿ, ಇನ್ನೂ ತೆಳುಗೆ ಆಗ್ತಾಯಿದೆ, ಯಾಕಂದರೆ ಕೋಸಲ್ಲಿ ತುಂಬಾ ನೀರಿನ ಅಂಶ ಇರುತ್ತೆ. ನೋಡಿ, ಇವಾಗ ಕರೆಕ್ಟ್ ಆಯಿತು. ಇವಾಗ ಬಾಲ್ಗಳನ್ನ ಸಣ್ಣ ಸಣ್ಣದಾಗಿ ಬಾಲ್ನ ಕಟ್ಟಿ ಒಂದು ಪ್ಲೇಟಲ್ಲಿ ಇಟ್ಟು ಕರೆದ್ಬಿಡೋಣ.
ನೋಡಿ, ಈ ರೀತಿ ಇರಬೇಕು ನಮಗೆ. ನೋಡಿ, ಆವಾಗ ಗೋಬಿ ಪರ್ಫೆಕ್ಟಾಗಿ ಬರುತ್ತೆ, ತುಂಬಾ ರುಚಿ ಇರುತ್ತೆ ಇದು ಕ್ಯಾಬೇಜ್ ಗೋಬಿ. ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡಿ ಇಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕು ಉಂಡೆಗಳು ನೋಡಿಕೊಂಡು ಈ ರೀತಿ ಸಣ್ಣ ಸಣ್ಣ ಉಂಡೆಗಳು ಮಾಡಿ ಕಟ್ಟಿ ಒಂದು ಪ್ಲೇಟಲ್ಲಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗನೆ ಕರಿಬೋದು ನಾವು. ಹಾಗೆ ಒಂದು ಕಡೆ ಎಣ್ಣೆ ಕೂಡ ಬಿಸಿ ಆಗೋಕೆ ಇಟ್ಬಿಡೋಣ. ಇವಾಗ ಎಣ್ಣೆ ಬಿಸಿ ಆಗುವಷ್ಟರಲ್ಲಿ ನಾವು ಇದನ್ನೆಲ್ಲ ಬಾಲಾಗಿ ಈ ರೀತಿ ಕಟ್ಟಿ ಇಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ನಮಗೆ ಕೋಟಿಂಗ್ ಬಂದಿದೆ ಅಂಥೇಳಿ. ಸೊ ಈ ರೀತಿ ಕಾರ್ನ್ಫ್ಲೋರ್ ಮತ್ತು ಮೈದಾ ಅಕ್ಕಿ ಹಿಟ್ಟೆಲ್ಲ ಹಾಕಿರೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಮತ್ತು ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ, ಎಲ್ಲವೂ ಇದೇ ರೀತಿ ನಾನು ಫಸ್ಟು ಗೋಬಿ ಬಾಲ್ಗಳನ್ನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗೋಕೆ ಇಟ್ಬಿಡೋಣ. ಎಣ್ಣೆ ಬಿಸಿ ಆಗುವಷ್ಟರಲ್ಲಿ ನಾವು ಗೋಬಿ ಬಾಲ್ನ ರೆಡಿ ಮಾಡ್ಕೋಬೋದು. ಸೊ ಇಷ್ಟೇ ಎಣ್ಣೆಯಲ್ಲಿ ಕರಿದ್ಬಿಡೋಣ ಸಾಕು. ಸೊ ಎಣ್ಣೆ ಬಿಸಿ ಆಗ್ತಾ ಇರಲಿ. ನೋಡಿ, ಎಲ್ಲ ಬಾಲ್ನೂ ಇದೇ ರೀತಿ ಕಟ್ ಇಡ್ತಾ ಇದ್ದೀನಿ. ನೋಡಿ, ಒಂದು ಸಣ್ಣ ಕ್ಯಾಬೇಜಲ್ಲಿ ಎಷ್ಟೆಲ್ಲ ಗೋಬಿಗಳನ್ನ ಮಾಡ್ಕೋಬೋದು ಅಂಥೇಳಿ. ಈ ಕಡೆ ಎಣ್ಣೆ ಕೂಡ ಬಿಸಿಯಾಗಿದೆ. ಸೊ ಬನ್ನಿ, ಎಣ್ಣೆಯಲ್ಲಿ ಕರೆದು ಬಿಡೋಣ. ಎಣ್ಣೆ ಬಿಸಿಯಾಗಿದೆಯಾ ಇಲ್ವಾ ಅಂಥೇಳಿ ಸ್ವಲ್ಪ ಎಣ್ಣೆ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ಇಷ್ಟು ಬಿಸಿ ಆದರೆ ಸಾಕು. ಜಾಸ್ತಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಕರಿಬೇಕು, ಇಲ್ಲ ಮೇಲೆ ಎಲ್ಲ ಕಪ್ಪಗಾಗಿ ಒಳಗಡೆ ಎಲ್ಲ ಹಸಿ ಹಾಗೆ ಇರುತ್ತೆ. ಇವಾಗ ಒಂದೊಂದೇ ಉಂಡೆಗಳನ್ನ ನಾವು ಎಣ್ಣೆಯಲ್ಲಿ ಬಿಡೋಣ. ಸೊ ನೀವು ಇದೇನು ಒಂದಕ್ಕೊಂದೇನು ಅಂಟ್ಕೊಳ್ಳಲ್ಲ, ಒಂದು ಸ್ವಲ್ಪ ದೂರ ದೂರ ಬಿಟ್ಟು ಒಂದೆರಡು ನಿಮಿಷ ಆದಮೇಲೆ ನಾವು ತಿರ್ಗಿಸ್ಕೊಳ್ಳೋಣ. ಯಾಕಂದರೆ ಒಂದು ಕಡೆ ಪೂರ್ತಿಯಾಗಿ ಫ್ರೈ ಆದಮೇಲೆ ಇನ್ನೊಂದು ಕಡೆ ತಿರ್ಗಿಸ್ಕೊಂಡ್ರೆ ನಮಗೆ ನೀಟಾಗಿ ಗೋಬಿ ಬಾಲ್ ರೆಡಿ ಆಗುತ್ತೆ. ನೋಡಿ, ನೋಡಿ, ಫುಲ್ಲು ಕಡಿಮೆ ಫ್ಲೇಮಲ್ಲೇ ಇಟ್ಟು ನಾನು ಕರೀತಾ ಇದ್ದೀನಿ. ಸೊ ಆಗಿರೋದೆಲ್ಲನೂ ನೋಡಿ, ಏನು ನಿಮಗೆ ಕಡಾಯಿಗೆ ಏನು ಅಂಟ್ಕೊಳ್ಳಲ್ಲ, ತುಂಬಾ ನೀಟಾಗಿ ತಿರ್ಗಿಸ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಾಳ್ಗಳು ಒಡೆದೋಗ್ದಿರೆ ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ಒಂದೆರಡು ನಿಮಿಷ ಆದಮೇಲೆ ತಿರ್ಗಿಸ್ಕೋಬೇಕು. ಯಾಕಂದರೆ ಒಂದು ಕಡೆ ಪೂರ್ತಿಯಾಗಿ ಫ್ರೈ ಆದಮೇಲೆ ತಿರ್ಗಿಸ್ಕೊಂಡ್ರೆ ನಮಗೆ ತಳ ಅಂಟ್ಕೊಳ್ಳಲ್ಲ ಮತ್ತು ತುಂಬಾ ನೀಟಾಗಿ ಬರುತ್ತೆ ಗೋಬಿ ಬಾಲ್ಗಳು. ನೋಡಿ, ನಿಧಾನಕ್ಕೆ ಕಡಿಮೆ ಉರಿ ಇಟ್ಟೇನೆ ಫ್ರೈ ಮಾಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಆಗಬೇಕು, ಫುಲ್ಲು ಕ್ರಿಸ್ಪಿ ಆಗಬೇಕು ನಮಗೆ ಗೋಬಿ ಬಾಲ್ ಎಲ್ಲನೂ. ಹಾಗೆ ತಿರ್ಗಿಸ್ಕೊತಾನೆ ಫ್ರೈ ಮಾಡ್ಕೊಳ್ಳೋಣ. ಸೊ ತೋರಿಸ್ತೀನಿ ನಾನು ಎಲ್ಲಿವರೆಗೂ ಆಗಬೇಕು ಅಂತೇಳಿ. ಇನ್ನೂ ಹಸಿ ಇರುತ್ತೆ ಇದು ಒಳಗಡೆ. ಸೊ ಮೇಲೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು, ಮೇಲೆ ಕ್ರಿಸ್ಪಿ ಇರಬೇಕು, ಒಳಗಡೆ ಸಾಫ್ಟಾಗಿ ಮತ್ತು ಒಳಗಡೆ ಚೆನ್ನಾಗಿ ಬೆಂದಿರಬೇಕು. ಸೊ ಇವಾಗ ಬೇಯ್ತಾ ಇರಲಿ, ಇನ್ನೊಂದು 2 ನಿಮಿಷ ಬೆಂದರೆ ಇದಾಗೋಗುತ್ತೆ. ಆಗಿದೆ, ಗೋಬಿ ಎಲ್ಲ ರೆಡಿಯಾಗಿದೆ. ಇವಾಗ ತೆಗೆದುಬಿಡೋಣ. ಕ್ಯಾಬೇಜ್ ಗೋಬಿ ರೆಡಿ ಆಯಿತು. ನೋಡಿ, ಇಷ್ಟು ಕಲರ್ ಬರಬೇಕು ನಮಗೆ. ಸೊ ಯಾವುದೇ ಕಲರ್ನ ಹಾಕ್ತೀರಾ ನಾವು ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ ಅಂತೇಳಿ. ಸೊ ಇಷ್ಟು ಚೆನ್ನಾಗಿ ಕರಿಬೇಕು ಅಂದರೆ ಒಳಗಡೆ ಕೂಡ ಚೆನ್ನಾಗಿ ಬೆಂದಿರತ್ತೆ. ಸೊ ಬನ್ನಿ, ಎಲ್ಲ ಪ್ಲೇಟಲ್ಲಿ ತೆಗೆದುಬಿಡೋಣ. ಇವಾಗ ಆಗಿದೆ ಇದು.
ಸ್ವಲ್ಪ ಬಿಸಿ ಆಗೋಗ್ಬಿಟ್ಟು ಆಮೇಲೆ ಒಂದೊಂದೇ ಬಾಲ್ನ ಹಾಕಿ ಮತ್ತೆ ಇದೇ ರೀತಿ ಸೇಮ್ ಕರೆದು ಬಿಡೋಣ. ಆದರೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕರೆದ್ರೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಸೀದಿಸ್ಬಿಟ್ರೆ ಚೆನ್ನಾಗಿರಲ್ಲ. ಒಂದು 5 ನಿಮಿಷ ತಿರುಗಿಸೋದೇ ಬೇಡ, ಅದು ಚೆನ್ನಾಗಿ ಒಂದು ಕಡೆ ಬೆಂದಾದಮೇಲೆ ನಾವು ತಿರುಗಿಸ್ಕೋಬೇಕಾಗತ್ತೆ. ನೋಡಿ ಆಯಿತು, ಎಷ್ಟೆಲ್ಲ ಆಯಿತು ಅಂಥೇಳಿ. ಒಂದು ಚಿಕ್ಕ ಕ್ಯಾಬೇಜಲ್ಲಿ ಇಷ್ಟೆಲ್ಲ ಗೋಬಿ ಮಾಡ್ಕೋಬೋದು, ಮನೆಯವರೆಲ್ಲ ತಿನ್ಬೋದು. ಹಾಗೆ ಬೇಕಾದರೂ ತಿನ್ಬೋದು, ಇದಕ್ಕೆ ಗ್ರೇವಿ ಬೇಕಾದರೂ ಮಾಡ್ಕೋಬೋದು. ಸೊ ಓಕೆ ಫ್ರೆಂಡ್ಸ್, ಇದೊಂದು 2 ನಿಮಿಷ ಆಗಲಿ, ಆಮೇಲೆ ತಿರ್ಗಿಸ್ಕೊಳ್ಳೋಣ. ನೋಡಿ ಇಷ್ಟು ಕ್ರಿಸ್ಪಿಯಾಗಿ ಆಗಿರ್ಬೇಕು ನಮಗೆ. ಎಷ್ಟು ಕ್ರಿಸ್ಪಿಯಾಗಿ ಬೆಂದಿದೆ ಅಂಥೇಳಿ ನೋಡಿ, ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿ ಬೆಂದಿರತ್ತೆ ನೋಡಿ. ಇವಾಗ ಒಂದು 2 ನಿಮಿಷ ಆದಮೇಲೆ ತಿರ್ಗಿಸ್ಕೊಂಡ್ರೆ ಎಷ್ಟು ನೀಟಾಗಿ ನಮಗೆ ತಿರ್ಗಿಸ್ಕೋಬೋದು ಅಂಥೇಳಿ. ಇಲ್ಲಾಂದರೆ ತಕ್ಷಣ ತಿರ್ಗಿಸೋ ಹೋದರೆ ಏನಾಗುತ್ತೆ ಅಂದರೆ ಸೊ ಎಲ್ಲ ಅಂಟ್ಕೊಂಡು ಬಾಲ್ಗಳೆಲ್ಲ ಒಡೆದೋಗುತ್ತೆ. ಹಾಗಾಗಿ ಇದೊಂದು ಗಮನಕ್ಕಿಟ್ಟು ನಾವು ತಿರ್ಗಿಸ್ಕೋಬೇಕು ಇದನ್ನು. ಸೊ ಓಕೆ ಫ್ರೆಂಡ್ಸ್, ನಾನು ಎಲ್ಲನೂ ಗೋಬಿ ಬಾಲ್ನ ಇದೇ ರೀತಿ ಕರೆದ್ಬಿಟ್ಟು ಮತ್ತೆ ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ಆಯಿತು. ಸೊ ಎಲ್ಲವೂ ಕರೆದಿದ್ದಾಯಿತು, ಇನ್ನೊಂದು ಇಷ್ಟಿದೆ ಅಷ್ಟೇ ಲಾಸ್ಟು. ಸೊ ನೋಡಿ, ಸುಮಾರು ನಾವು ಒಂದು ಚಿಕ್ಕ ಕ್ಯಾಬೇಜಲ್ಲಿ ಸುಮಾರು ಗೋಬಿಗಳಾಯಿತು. ಸೊ ಬನ್ನಿ ಇವಾಗ ಇದನ್ನು ಒಂದು ಗ್ರೇವಿನ ರೆಡಿ ಮಾಡ್ಕೊಳ್ಳೋಣ. ಇಲ್ಲ ಅಂದರೆ ನೀವು ಹಾಗೆ ಕೂಡ ಟೊಮೆಟೊ ಕೆಚಪ್ ಜೊತೆ ಹಾಗೆ ತಿನ್ಬೋದು, ಇನ್ನೂ ಚೆನ್ನಾಗಿರತ್ತೆ. ಸೊ ಗ್ರೇವಿ ಮಾಡಿಕೊಂಡ್ರೆ ಸೇಮ್ ಹೋಟ್ಲಲ್ಲಿ ಯಾವ ಥರ ಮಾಡ್ಕೊಡ್ತಾರೋ ಅದೇ ರೀತಿ ಇರುತ್ತೆ. ಸೊ ಇದೆಲ್ಲ ಆಗಿದೆ, ತೆಗೆದುಬಿಡೋಣ ಇವಾಗ. ನೋಡಿ ಆಗಿದೆ, ತೆಗೆದುಬಿಡೋಣ ಇವಾಗ. ಇಷ್ಟು ಗೋಲ್ಡನ್ ಕಲರ್ ಆದರೆ ಆಯಿತು. ಒಳಗಡೆನೂ ಚೆನ್ನಾಗಿ ಬೆಂದಿರತ್ತೆ, ಮೇಲೆ ಕೂಡ ಫುಲ್ಲು ಕ್ರಿಸ್ಪಿಯಾಗಿ ಆಗಿರತ್ತೆ ನೋಡಿ. ಸೊ ರೆಡಿ ಆಯಿತು. ಇವಾಗ ಇದಕ್ಕೆ ಒಂದು ಒಳ್ಳೆ ಗ್ರೇವಿನ ರೆಡಿ ಮಾಡ್ಕೊಳ್ಳೋಣ. ಸೊ ಹಿಂಗೆ ಬೇಕಾದರೂ ತಿನ್ಕೋಬೋದು, ಚೆನ್ನಾಗಿರತ್ತೆ ಬಿಸಿ ಬಿಸಿಯಾಗಿ. ಇವಾಗ ಚಳಿಯಲ್ಲಿ ತುಂಬಾ ಚೆನ್ನಾಗಿರೋಂಥ ಕ್ಯಾಬೇಜ್ ಗೋಬಿ ರೆಡಿ ಆಯಿತು. ಸೊ ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಆಯಿತು. ಒಗ್ಗರಣೆಗೆ ಜಸ್ಟ್ ಒಂದೇ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಇಟ್ಟಿದ್ದೀನಿ ನೋಡಿ, ಎಷ್ಟು ಸಾಕಾಗತ್ತೆ. ಇದಕ್ಕೆ ನೀವು ಬೇಕಾದರೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೋಬೋದು. ನಾನು ಪೇಸ್ಟ್ ಹಾಕ್ತಾಯಿದ್ದೀನಿ. ಒಂದೆರಡು ಈ ಥರ ಮೆಣಸಿನ್ಕಾಯಿನ ಕಟ್ ಮಾಡಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಚೆನ್ನಾಗಿ ಫ್ರೈ ಆಗಬೇಕು. 1 ಟೇಬಲ್ ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು. ಸೊ ನನ್ನ ಮಕ್ಕಳಿಗೆ ಹಾಗೆ ಹಾಕ್ಕೊಟ್ರೆ ತಿನ್ನಲ್ಲ ಅಂಥೇಳಿ ಪೇಸ್ಟ್ ಹಾಕಿದ್ದೀನಿ. ನೀವು ಬೇಕಾದರೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಸಣ್ಣಗೆ ಹೆಚ್ಚಿ ಕೂಡ ಹಾಕೋಬೋದು. ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪನೇ ಕಾರ್ನ್ಫ್ಲೋರ್ ಮಿಕ್ಕಿಸ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತ ಕಡಿಮೆ ಇದೆ. ಇದಕ್ಕೆ ಒಂದು ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಎತ್ತಿಕೊಳ್ಳೋಣ. ಸೊ ಗ್ರೇವಿ ತುಂಬಾ ಚೆನ್ನಾಗಿ ಬರುತ್ತೆ ಕಾರ್ನ್ಫ್ಲೋರ್ ಹಾಕೋದ್ರಿಂದ.
ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಎಲ್ಲ ಸಾಫ್ಟಾಗಿ. ಆಮೇಲೆ ಸಾಸ್ಗಳನ್ನ ಹಾಕ್ಕೊಳ್ಳೋಣ. ನೀವು ಬೇಕಾದರೆ ಈರುಳ್ಳಿ ಹೂವು ಹಾಕ್ಕೋಬೋದು, ಕ್ಯಾಪ್ಸಿಕಮ್ ಹಾಕ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಯಾವುದೂ ಇಲ್ಲ, ಸಿಂಪಲಾಗಿ ಈ ರೀತಿಯಾಗಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ನಾನು ಇದಕ್ಕೆ ಒಂದು ಸ್ವಲ್ಪ ಸೆಜ್ವಾನ್ ಸಾಸ್ ಹಾಕ್ತಾಯಿದ್ದೀನಿ, 1 ಟೇಬಲ್ ಸ್ಪೂನ್ ಆಗುವಷ್ಟು. ಹಾಗೆ ಸೋಯಾ ಸಾಸು ಜಸ್ಟ್ ಒಂದು 2 ಡ್ರಾಪ್ಸ್ ಸಾಕು. ಜಾಸ್ತಿ ಆದರೆ ಎಲ್ಲ ಕಲರ್ ಚೇಂಜ್ ಆಗಿಬಿಡುತ್ತೆ. ಜಸ್ಟ್ 2 ಡ್ರಾಪ್ಸ್ ಆದರೆ ಸಾಕಾಗುತ್ತೆ. ಹಾಗೆ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕ್ಕೋತಾ ಇದ್ದೀನಿ. ಇಷ್ಟೇ ಸಾಕು, ಬೇರೆ ಇನ್ಯಾವ ಸಾಸು ಬೇಕಾಗಲ್ಲ, ಇಷ್ಟಾದರೆ ಸಾಕು. ಸೊ ಇವಾಗ ಕಾರ್ನ್ಫ್ಲೋರ್ ಏನು ಕಲಸಿಟ್ಟಿದ್ವು ನಾವು ನೀರು ಹಾಕಿ ಇದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ರೆಡಿ ಆಯಿತು ಅಷ್ಟೇ. ನೀವು ಇದಕ್ಕೆ ಈರುಳ್ಳಿ ಹೂವು ಎಲ್ಲ ಹಾಕ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ಅಷ್ಟೇ, ಜಸ್ಟು 2 ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಹಾಕಿದ್ದೀನಿ. ಸೊ ಗಟ್ಟಿ ಆಗ್ತಾ ಇರುತ್ತೆ. ಸೊ ಇದನ್ನು ನಾವು ಇವಾಗ ಬಿಸಿ ಆದ ಕೂಡಲೇ ಗೋಬಿಗಳೇನಿದೆ ಬಾಲು ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸಾಸ್ಗಳಲ್ಲೂ ಉಪ್ಪಿರುತ್ತೆ. ಇವಾಗ ನಾನು ಒಂದೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಇಷ್ಟಾದರೆ ಸಾಕು. ನೋಡಿ, ನಮಗೆ ಗಟ್ಟಿ ಆಯಿತು. ಸೊ ಇಷ್ಟಾದರೆ ಸಾಕು. ಇವಾಗ ನಾವು ಗೋಬಿಗಳನ್ನ ಮಿಕ್ಸ್ ಮಾಡಿ ಒಂದ್ಸರಿ ಹೈ ಫ್ಲೇಮಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸೊ ಇವಾಗ ಗೋಬಿ ಬಾಲ್ಗಳೆಲ್ಲನೂ ನಾವು ಗ್ರೇವಿಗೆ ಹಾಕ್ಕೊಂಬಿಡೋಣ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂಥೇಳಿ. ಇವಾಗ ಚೆನ್ನಾಗಿ ಹೈ ಫ್ಲೇಮಲ್ಲೇ ಇಟ್ಟು ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಆಯಿತು. ತುಂಬ ಹೊತ್ತು ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಸಾಫ್ಟ್ ಆಗಿಬಿಡುತ್ತೆ. ಜಾಸ್ತಿ ಸಾಫ್ಟ್ ಆಗಬಾರ್ದು, ಮೇಲೆ ಕ್ರಂಚ್ ಇರಬೇಕು, ಒಳಗಡೆಯಿಂದ ಸಾಫ್ಟ್ ಆಗಿರಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ ರೆಡಿ ಆಯಿತು. ತುಂಬಾ ರುಚಿಯಾಗಿರುವಂಥ ಕ್ಯಾಬೇಜ್ ಗೋಬಿ ರೆಡಿ ಆಯಿತು. ಅಷ್ಟೇ, ಬಿಸಿ ಬಿಸಿಯಾಗಿರೋದು ಸರ್ವ್ ಮಾಡೋಣ. ನೋಡಿ, ಸೇಮ್ ಹೋಟ್ಲಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ನೀವು ಬೇಕಾದರೆ ಒಂದು ಸ್ವಲ್ಪ ಈರುಳ್ಳಿ ಹೂವು ಹಾಕ್ಕೊಂಡ್ರೆ ಆಯಿತು. ಕ್ಯಾಪ್ಸಿಕಮ್ಮು ಇಲ್ಲ ಬೇರೆ ಬೇರೆ ವೆಜಿಟೇಬಲ್ ಕೂಡ ಹಾಕ್ಕೋಬೋದು. ಆಯಿತು, ನಾನು ಇವಾಗ ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಬಿಸಿಯಾಗಿದೆ. ಇನ್ನು ಜಾಸ್ತಿ ನಾವು ಇದಕ್ಕೆ ಎಲ್ಲ ಗ್ರೇವಿ ಎಲ್ಲ ಡ್ರೈ ಆಗಿಬಿಡತ್ತೆ. ಸೊ ಇಷ್ಟಿದ್ರೆ ಕರೆಕ್ಟಾಗಿ ಆಗಿರುತ್ತೆ. ಬನ್ನಿ ಸರ್ವ್ ಮಾಡಿಬಿಡೋಣ. ನೋಡಿ, ಬಿಸಿ ಬಿಸಿಯಾಗಿರೋಂಥ ಕ್ಯಾಬೇಜ್ ಗೋಬಿ ರೆಡಿ ಆಯಿತು. ತುಂಬಾ ರುಚಿಯಾಗಿರುತ್ತೆ. ಸೊ ಸಾಸೆಲ್ಲ ಹಾಕಿರೋದ್ರಿಂದ ಇನ್ನೂ ತುಂಬ ರುಚಿ ಇರುತ್ತೆ. ನೋಡಿ, ಎಲ್ಲರೂ ತಿನ್ಬೋದು, 4-5 ಜನ ಆರಾಮ್ಸೆ ತಿನ್ಬೋದು ಇದನ್ನು. ಸೊ ನೀವು ಇದೇ ತಗೊಳಕ್ಕೆ ಹೋದರೆ ಹೋಟ್ಲಲ್ಲಿ 200ರಿಂದ 250 ರೂಪಾಯಿ ಆಗುತ್ತೆ. ಜಸ್ಟ್ ಒಂದು 20 ರೂಪಾಯಿ ಕೋಸು ತೊಗೊಂಬಂದರೆ ಮನೆಯವರೆಲ್ಲ ತಿನ್ಬೋದು. ನೋಡಿ, ನಾನು ಗೋಬಿ ತಂದಾಗ ಈ ಥರ ಸ್ಟಿಕ್ಕು ಕೂಡ ಬಂದಿರೋದು ಹಾಗೆ ಎತ್ತಿಕ್ಕಿದ್ದೆ. ಈ ರೀತಿ ಕೆಚಪ್ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಯ್ತಾ ಇಲ್ವಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಎಲ್ಲರಿಗೋಸ್ಕರನೂ ಇವತ್ತು ಬಿಸಿ ಬಿಸಿಯಾಗಿರುವಂಥ ಕ್ಯಾಬೇಜ್ ಗೋಬಿ ರೆಸಿಪಿನ ತೋರಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮಕ್ಕಳಿಗಂತೂ ತುಂಬಾ ಇಷ್ಟ ಆಯಿತು. ಸೊ ಮಕ್ಕಳು ಯಾವಾಗೂ ಗೋಬಿ ಕೊಡಿಸು ಕೊಡಿಸು ಅಂತ ಹೇಳ್ತಾರಲ್ವ. ಸೊ ಈ ರೀತಿಯಾಗಿ ಒಂದು ಕ್ಯಾಬೇಜ್ನ ತಂದರೆ ಮನೆಯವರು ಎಲ್ಲರೂ ತಿನ್ಬೋದು. ಸೊ ಅದು ಹೆಲ್ದಿಯಾಗಿ ಮನೇಲಿ ಮಾಡಿ ಕೊಟ್ಟರೆ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನಮ್ಮಮ್ಮನಿಗೆ ತುಂಬ ಇಷ್ಟ ಆಯಿತು. ಸೊ ಹೋಟ್ಲಿಂದ ತಂದು ಕೊಟ್ಟರೆ ಅಮ್ಮ ತಿನ್ನೋದಿಲ್ಲ. ಸೊ ಇವಾಗ ನಾನು ಮನೇಲಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅಮ್ಮ ಕೂಡ ಇಷ್ಟಪಟ್ಟು ತಿಂತಾ ಇದ್ದಾರೆ. ಸೊ ಈ ರೀತಿಯಾಗಿ ಎಲ್ಲರೂ ಇಷ್ಟಪಟ್ಟು ತಿಂತಾಯಿದ್ರೆ ಸೊ ನನಗೂ ಕೂಡ ಅಡುಗೆ ಮಾಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವತ್ತಿನ ಈ ರೀತಿ ಈ ವಿಧಾನದಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ರೆಡಿ ಆಯಿತು. ನಾನು ಸ್ಟಿಕ್ ಕೂಡ ಹಾಕಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. ಅಷ್ಟೇ, ಟೊಮ್ಯಾಟೊ ಜೊತೆ ಟೊಮ್ಯಾಟೊ ಕೆಚಪ್ ಒಂದಿಗೆ ಸರ್ವ್ ಮಾಡಿದ್ದೀನಿ. ಸೊ ಇವತ್ತಿನ ಈ ಗೋಬಿ ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಸೊ ವಿಡಿಯೋ ಪೂರ್ತಿ ನೋಡಿ. ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ಕ್ಯಾಬೇಜ್ ಗೋಬಿ ರೆಸಿಪಿಯೊಂದಿಗೆ ಬ್ಲಾಗ್ಸ್ನ ಮುಗಿಸಿ ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತು ಬೇರೆ ಬೇರೆ ರೆಸಿಪಿಯೊಂದಿಗೆ ಡೈಲಿ ಬ್ಲಾಗ್ಸ್, ರಂಗೋಲಿ ಬ್ಲಾಗ್ಸ್ ಎಲ್ಲನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಎಲ್ಲ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.